H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ದೇವೇಗೌಡರ ಸಾವಿನ ಬಗ್ಗೆ ಲಘುವಾಗಿ ಮಾತನಾಡಿರುವ ಸಚಿವ ರಾಜಣ್ಣಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜನರು ತಕ್ಕ ಉತ್ತರ ಕೊಡಲಿದ್ದಾರೆ. ನಮ್ಮ ಗುರಿ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡೋದು, ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಹೇಳಿಕೆ. ಹೈಟೆನ್ಷನ್ ವೈರ್ಗೆ ಏಣಿ ತಗುಲಿ ಕೂಲಿ ಕಾರ್ಮಿಕ ಸ್ಥಳದಲ್ಲೇ ಸಾವು. ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ದೊಡ್ಡಸಾಲಾವರ ಗ್ರಾಮದಲ್ಲಿ ಘಟನೆ. ಸ್ಥಳಕ್ಕೆ ತಹಸೀಲ್ದಾರ್ ಎಂ ಮಮತಾ ಭೇಟಿ, ಪರಿಹಾರ ಕೊಡುವಂತೆ ತೋಟದ ಮಾಲೀಕರಿಗೆ ಸೂಚನೆ. ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಬಂಧನ ಖಂಡಿಸಿ ಪ್ರತಿಭಟಿಸುವುದಾಗಿ ಎಎಪಿಯಿಂದ ಡಿಸಿಗೆ ಮನವಿ. ಚುನಾವಣಾ ನೀತಿ ಸಂಹಿತೆ ಇರುವುದರಿಂದ ಪ್ರತಿಭಟನೆಗೆ ಅವಕಾಶ ನಿರಾಕರಿಸಿದ ಜಿಲ್ಲಾಧಿಕಾರಿ. ಖಂಡಿಸಿ ಬೇಸರ ವ್ಯಕ್ತಪಡಿಸಿದ ಆಮ್ ಆದ್ಮಿ ರಾಜ್ಯ ಉಪಾಧ್ಯಕ್ಷ ಅಗಿಲೆ ಯೋಗೇಶ್. ಪದೇ ಪದೇ ದೇವೇಗೌಡರ ಸಾವಿನ ಬಗ್ಗೆ ಲಘುವಾಗಿ ಮಾತನಾಡಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಮಾತಿಗೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬರಲಿರುವ ಜೂನ್ ನಾಲ್ಕರಂದು ತಕ್ಕ ಉತ್ತರ ಕೊಡಲಿದ್ದಾರೆ ಎಂದು ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಗರಮಾಗಿ ಮಾತನಾಡಿದರು. ನಗರದಲ್ಲಿ ನಡೆದ ಬಿಜೆಪಿ ರಾಜ್ಯ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗ್ರವಾಲ್ ಜೊತೆ ಸಭೆ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ಕ್ಯಾಂಪೇನ್ನಲ್ಲಿ ಒಗ್ಗಟ್ಟಾಗಿ ಹೋಗುವ ಕೆಲಸ ಮಾಡ್ತೀವಿ ಎಂದು ಹೇಳಿದ್ದಾರೆ. ತುರ್ತು ಸಮನ್ವಯ ಸಭೆಗೆ ಲೋಕಸಭಾ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅವರು ಹಾಸನಕ್ಕೆ ಬಂದಿದ್ದಾರೆ. ಬಿಜೆಪಿ ಮುಖಂಡರು ಶಾಸಕರನ್ನ ಕರೆದು ಸಭೆ ಮಾಡಿದ್ದು, ಒಂದೊಂದೇ ತಾಲೂಕಿನ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ಎಲ್ಲಾ ಮುಖಂಡರು ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಗ್ಗಟ್ಟನ್ನ ಮೂಡಿಸಿದ್ದಾರೆ ಎಂದರು. ನಮ್ಮ ಮುಖ್ಯವಾದ ಗುರಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು, ನಾನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು, ಅದರಲ್ಲೂ ಹಾಸನದ ಎನ್ಡಿಎ ಅಭ್ಯರ್ಥಿಯಾದ ನಿಮ್ಮನ್ನ ದೆಹಲಿಗೆ ತೆಗೆದುಕೊಂಡು ಹೋಗಬೇಕೆಂದು ಸಭೆ ಮಾಡಿದ್ದಾರೆ. ಇದರಿಂದ ನನಗೆ ಬಹಳ ಸಂತೋಷವಾಗಿದೆ. ಎಲ್ಲ ಒಗ್ಗಟ್ಟಾಗಿ ಹೋಗುವ ನಿರ್ಧಾರ ಮಾಡಿದ್ದೇವೆ ಎಂದು ಪ್ರಜ್ವಲ್ ತಿಳಿಸಿದರು. ಪ್ರೀತಂ ಗೌಡಾಜಿ ಸರ್ ಅವರಿಗೆ ಮೈಸೂರು ಉಸ್ತುವಾರಿ ಕೊಟ್ಟಿದ್ದಾರೆ. ಅಲ್ಲಿಯೂ ಸ್ವಲ್ಪ ತಾಂತ್ರಿಕ ಸಮಸ್ಯೆ ಇದ್ದು ಅದಕ್ಕಾಗಿ ಅಲ್ಲಿಗೆ ಹೋಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ಇದ್ದು ಒಗ್ಗಟ್ಟಾಗಿ ಹೋಗುವ ಕೆಲಸ ಮಾಡ್ತೀವಿ, ಅದನ್ನ ರಾಧಾ ಮೋಹನ್ ದಾಸ್ ಜಿ ಮಾತನಾಡಿದ್ದಾರೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ರಾಜ್ಯ ಬಿಜೆಪಿ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ಅಗರ್ವಾಲ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಹಾಗೂ ಇತರರು ಉಪಸ್ಥಿತರಿದ್ದರು. H C N news Hassan.
ಕರ್ನಾಟಕದ ಏನು ಲೋಕಸಭಾ ಚುನಾವಣೆಯ ಒಂದು ಅಧ್ಯಕ್ಷರಾಗಿ ಲೋಕಸಭಾ ಚುನಾವಣೆಯನ್ನ ನೋಡ್ಕೊಳ್ಬೇಕು ಅಂತ ಹೇಳಿ ನಮ್ಮ ರಾಧಾ ಮೋಹನ್ ದಾಸ್ ಜಿ ಅವ್ರನ್ನ ಏನ್ ನೇಮಕಾತಿ ಮಾಡಿದ್ರು ಬಿಜೆಪಿಯಿಂದ. ಅವರು ಇವತ್ತು ಹಾಸನಲ್ಲಿ ಬಂದು ಎಲ್ಲ ನಮ್ಮ ಬಿಜೆಪಿಯ ಮುಖಂಡರುಗಳು ಹಾಗೂ ಶಾಸಕರು, ಮಾಜಿ ಶಾಸಕರು ಎಲ್ಲರನ್ನೂ ಕರೆದು ಒಂದೊಂದು ತಾಲೂಕನ್ನು ರಿವೈಸ್ ಮಾಡುವಂತ ಕೆಲಸನ ಮಾಡಿ ಸಂಪೂರ್ಣವಾಗಿ ಎಲ್ಲಾನು ಒಂದು ವಿಶ್ವಾಸಕ್ಕೆ ತಗೊಂಡು ಒಂದು ಭರವಸೆನ ಮೂಡಿಸಿ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತಾ ಇದೀವಿ. ನಮ್ಮ ಮುಖ್ಯವಾದ ಗುರಿ ನರೇಂದ್ರ ಮೋದಿಜಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು, ಅದರಲ್ಲೂ ಕೂಡ ನಾನೂರಕ್ಕೂ ಹೆಚ್ಚು ಸೀಟಲ್ಲಿ ಪ್ರಧಾನಮಂತ್ರಿ ಮಾಡಬೇಕು. ಅದರಲ್ಲಿ ಹಾಸನ ಜಿಲ್ಲೆಯಿಂದನೂ ಒಬ್ರು ಏನು ಎನ್ ಡಿ ಎ ಅಭ್ಯರ್ಥಿ ಇದ್ದಾರೆ, ನಿಮ್ಮನ್ನು ಸೇರಿಸಿ ಅದನ್ನ ಅವ್ರ ಜೊತೆ ಕೂತ್ಕೊಂಡು ಹೋಗುವಂತ ಕೆಲಸನ, ಡೆಲ್ಲಿಗೆ ತಗೊಂಡು ಹೋಗುವಂತ ಕೆಲಸನ ಮಾಡಬೇಕು.
ಕರಿಮೆಣಸು ಕೊಯ್ಲು ಮಾಡುವ ಸಮಯದಲ್ಲಿ ಅಚಾನಕ್ಕಾಗಿ ಅಲ್ಯೂಮಿನಿಯಂ ಏಣಿ ವಿದ್ಯುತ್ ತಂತಿಗೆ ತಗುಲಿದ ಪರಿಣಾಮ ಸಮೀರ್ ಸ್ಥಳದಲ್ಲೇ ಮೃತಪಟ್ಟ ಘಟನೆ ಬೇಲೂರು ತಾಲೂಕಿನ ಅರೆಹಳ್ಳಿ ಹೋಬಳಿಯ ದೊಡ್ಡ ಸಾಲಾವರದ ಹುಕುಂ ಚಂದ್ ಮಾಲೀಕತ್ವದ ಜೈ ತುಳಸಿ ಎಸ್ಟೇಟ್ನಲ್ಲಿ ಭಾನುವಾರ ಬೆಳಗ್ಗೆ ನಡೆದಿದೆ. ಬೆಳಗಿನ ಜಾವ ಒಂಬತ್ತು ಮೂವತ್ತರ ಸಮಯದಲ್ಲಿ ಕಾಫಿ ತೋಟದಲ್ಲಿ ಕಾಳು ಮೆಣಸನ್ನ ಕೊಯ್ಯಲು ಕಬ್ಬಿಣದ ಏಣಿಯನ್ನ ಮರಕ್ಕಿಡುವ ಸಂದರ್ಭ ಕೈತಪ್ಪಿ ಹತ್ತಿರದಲ್ಲಿ ಹಾದು ಹೋಗಿದ್ದ ಹೈಟೆನ್ಷನ್ ವೈರ್ಗೆ ಏಣಿ ತಗುಲಿ ಕೂಲಿ ಕಾರ್ಮಿಕ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇವರು ಮೂಲತಃ ಕೇರಳದ ಕಾಸರಗೋಡಿನ ಗ್ರಾಮದವರಾಗಿದ್ದು ಅರೆಹಳ್ಳಿ ಹೋಬಳಿಯ ವಾಟೆಹಳ್ಳಿ ಗ್ರಾಮದ ಸಂಬಂಧಿಕರ ಮನೆಯಲ್ಲಿ ನೆಲೆಸಿದ್ದು ಮೂವತ್ತೆರಡು ವರ್ಷದ ಸಮೀರ್ ಎಂಬುದಾಗಿ ತಿಳಿದುಬಂದಿದೆ. ಅರೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಸ್ಥಳಕ್ಕೆ ತಹಸೀಲ್ದಾರ್ ಎಂ ಮಮತಾ ಭೇಟಿ ನೀಡಿ ತೋಟದ ಮಾಲೀಕರಿಗೆ ಹೈಟೆನ್ಷನ್ ವೈರ್ ಹಾದು ಹೋಗಿರುವ ಸ್ಥಳದಲ್ಲಿ ಮೆಣಸು ಕೊಯ್ಯುವ ವೇಳೆ ಏಕೆ ಕಾರ್ಮಿಕರ ಬಗ್ಗೆ ಕಾಳಜಿ ವಹಿಸಿಲ್ಲ, ಎಂಥ ಅಪಾಯ ಇರುವ ಸ್ಥಳದಲ್ಲಿ ನೀವು ಖುದ್ದು ಇದ್ದು ಜಾಗ್ರತೆಯಿಂದ ಕೆಲಸ ನಿರ್ವಹಿಸುವುದು ನಿಮ್ಮ ಕರ್ತವ್ಯ. ಮೃತರು ಬಡವರಾಗಿದ್ದು ಅವರನ್ನೇ ನಂಬಿಕೊಂಡ ಕುಟುಂಬದ ಮುಂದಿನ ಜೀವನ ಸಾಗಿಸಲು ನಿಮ್ಮಿಂದಾಗಬಹುದಾದ ಸೌಕರ್ಯ ಕಲ್ಪಿಸಿಕೊಡಿ ಎಂದು ಸೂಚಿಸಿದರು. H C N news Belur.
ಈ ಕಡೆ ಮುಗಿಸಿ ಈ ಕಡೆ ಬಂದು ಕುಯ್ರಿ ಅಂತ ಹೇಳಿದ್ದಲ್ವಾ?
ಅದು ನೆನ್ನೆನೆ ಕುಯ್ದಿದ್ದಾರೆ ಸರ್, ನಿನ್ನೆ ಕುಯ್ದಿರೋದು. ಅದು ಯಾವ ಕಡೆ ಕುಯ್ದ್ರು ನಿನ್ನೆ ಸಂಜೆ ಕುಯ್ದಿದ್ದಾರೆ.
ಇಲ್ಲ, ಈ ಕಡೆ ಬಿಟ್ಟು ಇಲ್ಲ, ನಾವು ನಿನ್ನೆ ಬರಲಿಲ್ಲ, ಸ್ವಲ್ಪ ಪೂಜೆ ಇರ್ತಿತ್ತ, ಬರಲಿಲ್ಲ.
ಈಗ ಈ ಕಡೆ ಕುಯ್ದಾರೆ, ಆ ಕಡೆ ಕುಯ್ದಾರೆ ಅಂತ ಈಗ ಯಾಕೆ ಹೇಳ್ತೀರಾ? ಇಲ್ಲಿ ಇದಾರಲ್ಲ, ಕೆಲಸ ಮಾಡ್ತಾರೆ, ಹತ್ತು ಜನ ಜೊತೆಲಿ ಇದಾರಲ್ಲ, ನೀವು ಯಾಕೆ ಹೊಸ ರೀಸನ್ ಯಾಕೆ ಹೇಳ್ತೀರಾ?
ನೋಡಿ, ಯಾವಾಗಾಗಿದೆ, ಏನಾಗಿದೆ, ನೀವು ಯಾವಾಗ ಮೆಣಸು ಕೂದಿದ್ದೀರಾ ಅನ್ನೋದೆಲ್ಲ ಪ್ರಶ್ನೆ. ಆ ವ್ಯಕ್ತಿ ಪ್ರಾಣ ಹೋಗಿದೆ, ಅದಕ್ಕೆ ಮುನ್ನೆಚ್ಚರಿಕೆ ನಾವು ತಗೊಂಡಿಲ್ಲ ಅನ್ನೋದು ಮುಖ್ಯ ಅಷ್ಟೇ. ಅದಷ್ಟೇ, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಯಾವಾಗ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅನ್ನೋದೆಲ್ಲ ಪ್ರಶ್ನೆ ಇಲ್ಲಿ.
ಕರೆಂಟ್ ಎಷ್ಟು ಲೈನ್ ಇರುವಾಗ ಕರೆಂಟ್ ಆಫ್ ಮಾಡಿಸ್ಬೇಕು, ಇಲ್ಲ ಬಿದ್ರಿ ಏಣಿ ಕೊಡಬೇಕು, ಇಲ್ಲ ಒಂದು ರೈಟ್ ಒಂದು ಕಡೆ ಬಿಡಬೇಕು, ಜವಾಬ್ದಾರಿ ವಹಿಸ್ಕೋಬೇಕು.
H C N ನ್ಯೂಸ್ನಲ್ಲೀಗ ಒಂದು ಪುಟ್ಟ ಬ್ರೇಕ್.
ಓ ರಮೇಶ,
ಹಾಯ್ ಸುರೇಶ, ನೀನೇನೋ ಇಲ್ಲಿ?
ನನ್ ಮಗನ್ನ ಪಿ ಯು ಜೊತೆಗೆ ಸಿ ಎ ಮಾಡ್ಸೋಣ ಅಂದ್ರೆ ನನ್ನ ಮಗ ಸ್ಪೋರ್ಟ್ಸ್ ಕಲ್ಚರಲ್ಸ್ ಅಂತಿದ್ದಾನೆ, ಏನ್ ಮಾಡೋದು?
ಅದಕ್ಕೆ ಟೆನ್ಷನ್? ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗಿ ಪ್ರತಿ ಸಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಗೋತಿರೋ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್ಗೆ ಸೇರ್ಸು. ಅಲ್ಲಿ ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಸ್ ಹಾಗೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ತಗೊಳ್ಳೋ ಜೊತೆಗೆ ಸಿ ಎ ಸಿ ಎಸ್ ಗೆ ಕೋಚಿಂಗ್ ಕೊಟ್ಟು ಒಳ್ಳೆ ರಿಸಲ್ಟ್ ಕೊಡ್ತಿರೋ ಜಿಲ್ಲೆಯ ನಂಬರ್ ಒನ್ ಕಾಮರ್ಸ್ ಕಾಲೇಜು.
ಅಲ್ಲ, ಸಿ ಎ ಕೇಳಿದೀನಿ, ಸಿ ಎಸ್ ಅಂದ್ರೆ?
ಕಂಪನಿ ಸೆಕ್ರೆಟರಿ ಅಂತ. ಅದು ಸಿ ಎ ತರನೇ ಪ್ರೊಫೆಷನಲ್ ಕೋರ್ಸು. ಇಡೀ ಜಿಲ್ಲೆಯಲ್ಲಿ ಸಿ ಎಸ್ ಗೆ ಕೋಚಿಂಗ್ ಕೊಡ್ತಿರೋದು ಇದೊಂದೇ ಕಾಲೇಜು. ಜೊತೆಗೆ ಪಿ ಯು, ಡಿಗ್ರಿ ಎಲ್ಲಾ ಸ್ಟೂಡೆಂಟ್ಸ್ಗೂ advance Excel, S A P, Tally, Power B I ತರ ಆಡ್ ಆನ್ ಕೋರ್ಸ್ಗಳು ಇವೆ. ಇಷ್ಟೇ ಅಲ್ಲಪ್ಪ, ಡಿಗ್ರಿ ಸ್ಟೂಡೆಂಟ್ಸ್ಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೊಟ್ಟು ಕ್ಯಾಂಪಸ್ ಇಂಟರ್ವ್ಯೂ ಮಾಡಿಸ್ತಾರೆ. ಮತ್ತೆ ಪ್ರತಿ ವರ್ಷ ಕಾಲೇಜಿನ ಐವತ್ತರಿಂದ ಅರವತ್ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕಂಪನಿಗೆ ಸೆಲೆಕ್ಟ್ ಆಗ್ತಿದ್ದಾರೆ. ಜೊತೆಗೆ ಸ್ಪೋರ್ಟ್ಸ್ ನಲ್ಲಿ ಈ ಕಾಲೇಜ್ನ ಮಕ್ಕಳು ಸ್ಟೇಟ್ ಮತ್ತೆ ನ್ಯಾಷನಲ್ಸ್ಗೂ ಹೋಗ್ತಾರೆ. ಕಲ್ಚರಲ್ಸ್ಗೆ ಟ್ಯಾಲೆಂಟ್ ಹಂಟ್ ಅಂತ ಹಬ್ಬನೇ ಮಾಡ್ತಾರೆ.
ಹಾಗಾದ್ರೆ ಕಾಮರ್ಸ್ ಮಕ್ಕಳಿಗೆ ಬೇಕಿರೋ ಎ ಟು ಝೆಡ್ ಇದೊಂದೇ ಕಾಲೇಜ್ನಲ್ಲಿ ಸಿಗುತ್ತೆ ಅಂತ ಆಯ್ತು.
ಹೌದು, ಅದೇ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್.
ಪ್ರವೇಶಾತಿಗಾಗಿ ಸಂಪರ್ಕಿಸಿ Central Commerce P U College, Saibaba temple ಎದುರು, ಸಾಲಗಾಮೆ ರಸ್ತೆ, Hassan. Central Commerce Degree College, Krishik Foundation building, Salagami ರಸ್ತೆ, ಹಾಸನ. ದೂರವಾಣಿ ಸಂಖ್ಯೆ double nine one six one four one five double four.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ರಾಜಕೀಯ ಪ್ರೇರಣೆಯಿಂದ ಇಡಿ ಅಧಿಕಾರಿಗಳು ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧಿಸಿರುವುದನ್ನು ಖಂಡಿಸಿ ದೇಶಾದ್ಯಂತ ಏಪ್ರಿಲ್ ಏಳರಂದು ಭಾನುವಾರ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳುವುದಾಗಿ ಡಿಸಿ ಅವರಿಗೆ ಮನವಿ ಮಾಡಿದರೆ ಚುನಾವಣಾ ನೀತಿ ಸಂಹಿತೆ ಇರುವುದರಿಂದ ಪ್ರತಿಭಟನೆಗೆ ಅವಕಾಶ ಇರುವುದಿಲ್ಲ ಎಂದು ಜಿಲ್ಲಾಧಿಕಾರಿಗಳು ಅವಕಾಶ ಕೊಟ್ಟಿರುವುದಿಲ್ಲ. ಈ ಬಗ್ಗೆ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಪತ್ರ ಬರೆಯುವುದಾಗಿ ಆಮ್ ಆದ್ಮಿ ಪಾರ್ಟಿ ರಾಜ್ಯ ಉಪಾಧ್ಯಕ್ಷ ಅಖಿಲ ಯೋಗೇಶ್ ಬೇಸರ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ಇಡೀ ದೇಶದ ಎಲ್ಲಾ ಭಾಗಗಳಲ್ಲೂ ಪ್ರತಿಭಟನೆ ಮಾಡಲು ಅವಕಾಶ ಕೊಡಲಾಗಿದೆ. ಚುನಾವಣೆ ವೇಳೆ ನಾಮಪತ್ರ ಸಲ್ಲಿಸಲು ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಬರ್ತಾರೆ. ಆ ವೇಳೆ ಕಾನೂನು ಸುವ್ಯವಸ್ಥೆ ಹಾಳಾಗುವುದಿಲ್ಲವೇ? ನಾವು ಪ್ರತಿಭಟನೆ ಮಾಡಿದ್ರೆ ಮಾತ್ರ ಹದಗೆಡುತ್ತದೆಯೇ ಎಂದು ಪ್ರಶ್ನೆ ಮಾಡಿದ್ರು. ಬೇರೆ ಕಡೆ ಪ್ರತಿಭಟನೆಗೆ ಅವಕಾಶ ಕೊಡಬಹುದು, ಆದರೆ ನಾವು ಇಲ್ಲಿ ಅನುಮತಿ ಕೊಡುವುದಿಲ್ಲ ಎಂದು ಹೇಳಿದ್ದಾರೆ ಎಂದು ದೂರಿದ್ರು. ಇಂತಹ ಜಿಲ್ಲಾಧಿಕಾರಿಗಳನ್ನ ಕೂಡಲೇ ವಜಾ ಮಾಡಬೇಕೆಂದು ಈ ದೇಶದ ಸಂವಿಧಾನದ ಮುಖ್ಯಸ್ಥರಾದ ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯಪಾಲರಿಗೆ ಹಾಗೂ ಚುನಾವಣಾ ಮುಖ್ಯಾಧಿಕಾರಿಗಳಿಗೆ ಪತ್ರ ಬರೆಯಲಾಗುವುದು. ಇಂತಹ ನಡವಳಿಕೆಗಳು ಡಿಸಿಯವರಿಗೆ ಒಳ್ಳೆಯದಲ್ಲ. ಪ್ರತಿಭಟನೆ ಮಾಡುವಾಗ ರಕ್ಷಣೆ ಕೊಡಬೇಕು, ಯಾರಿಗೂ ಧಕ್ಕೆ ಆಗದಂತೆ ಮಾಡಲು ನಿಬಂಧನೆ ಹಾಕಬೇಕು. ಚುನಾವಣೆಯನ್ನ ನಡೆಸುವುದಕ್ಕೆ ಬರುವುದಿಲ್ಲ ಎಂದರೆ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇಲ್ಲವೇ ರಜೆ ಹಾಕಿ ಮನೆಯಲ್ಲಿರಬೇಕು. ಒಂದು ರಾಜಕೀಯ ಪಕ್ಷಕ್ಕೆ ತೊಂದರೆ ಕೊಟ್ಟರೆ ಇನ್ನೊಂದು ರಾಜಕೀಯ ಪಕ್ಷಕ್ಕೆ ಅನುಕೂಲ ಮಾಡಿಕೊಟ್ಟಂತೆ. ಇದು ನೀತಿ ಸಂಹಿತೆ ಉಲ್ಲಂಘನೆಯಲ್ಲವೇ? ಕೇಂದ್ರ ಬಿಜೆಪಿ ಸರ್ಕಾರ ಕೇಜ್ರಿವಾಲ್ ಅವರನ್ನ ರಾಜಕೀಯವಾಗಿ ಮುಗಿಸಬೇಕೆಂಬ ಉದ್ದೇಶದಿಂದ ಅವರನ್ನ ಇಡಿ ಮೂಲಕ ಬಂಧಿಸಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ದೂರಿದರು. ಜೊತೆಗೆ ತಮ್ಮ ನಾಯಕ ಕೇಜ್ರಿವಾಲ್ ಬಂಧನ ಖಂಡಿಸಿ ದೇಶಾದ್ಯಂತ ಪ್ರತಿಭಟನೆ ನಡೆಯುತ್ತಿದ್ದು, ಹಾಸನದಲ್ಲಿ ಶಾಂತಿಯುತ ಪ್ರತಿಭಟನೆಗೆ ಜಿಲ್ಲಾಧಿಕಾರಿಗಳ ಬಳಿ ಮನವಿ ಮಾಡಿದ ವೇಳೆ ಡಿಸಿ ಅವರು ಅನುಮತಿ ನೀಡಲು ನಿರಾಕರಿಸಿದ್ದಾರೆ. ದೇಶದ ವಿವಿಧೆಡೆ ಅನುಮತಿ ನೀಡಿದ್ರೂ ಹಾಸನದಲ್ಲಿ ಮಾತ್ರ ಅನುಮತಿಗೆ ನಿರಾಕರಣೆ ಮಾಡಿರುವ ಡಿಸಿ ವಿರುದ್ಧ ರಾಜ್ಯಪಾಲರಿಗೆ ಪತ್ರ ಬರೆಯಲಾಗಿದೆ ಎಂದು ಎಚ್ಚರಿಕೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಎಎಪಿ ಪಕ್ಷದ ಜಿಲ್ಲಾಧ್ಯಕ್ಷ ಆನಂದ್, ನಗರಾಧ್ಯಕ್ಷ ನಜೀರ್ ಅಹಮದ್, ಗ್ರಾಮಾಂತರ ಅಧ್ಯಕ್ಷ ಮಂಜುನಾಥ್, ಮುಖಂಡರಾದ ಶೇಷಪ್ಪ ಇನ್ನು ಮುಂತಾದವರು ಹಾಜರಿದ್ದರು. H C N news Hassan.
ಮಾಡಕ್ ಬಂದ್ರ ಅಂತದ್ದು ಸರ್ಕಾರದ ಕೆಲಸನ ಕಾನೂನು ವ್ಯಾಪ್ತಿ ಒಳಗಡೆ ಮಾಡೋಂಥದ್ದು. ಜಿಲ್ಲಾಧಿಕಾರಿಗಳೇ ಕಾನೂನಲ್ಲ, ಜಿಲ್ಲಾಧಿಕಾರಿಗಳೇ ಕಾನೂನನ್ನು ಮಾಡಿಲ್ಲ, ಅವ್ರಿಗೆ ಅದ್ರ ನೆನಪಿಲ್ಲ. ಅವರು ನಾನು ಹಾಸನ ಜಿಲ್ಲೆಯ ರಾಜ ಅಂತ ಅನ್ಕೊಂಡವ್ರೆ. ರಾಜ ಪ್ರಭುತ್ವ ಇಲ್ಲ, ಜಿಲ್ಲೆ ಜಿಲ್ಲಾಧಿಕಾರಿಗಳು ಪ್ರಭುಗಳಲ್ಲ. ಪ್ರಭುತ್ವ ಅಳಿಸಿ ಹೋಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಪ್ರಭುತ್ವ ಅಳಿಸಿ ಹೋಗಿದೆ. ಪ್ರಜೆನೇ ಪ್ರಭು. ಪ್ರಜೆಗಳನ್ನ ಕಾಪಾಡೋಕ್ಕೋಸ್ಕರ, ಅವ್ರ ಸೇವೆ ಮಾಡೋಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಹಾಸನದಲ್ಲಿರುವಂಥದ್ದು. ಅವರು ಅದ್ ನೆನಪು ಮಾಡ್ಕೋಬೇಕು. ಸಂವಿಧಾನ ಚೆನ್ನಾಗಿ ಓದ್ಬೇಕು. ಚುನಾವಣೆ ನೀತಿ ಸಂಹಿತೆ ಯಾವ್ಯಾವ ಧಕ್ಕೆ ಆಗುತ್ತೆ ಅನ್ನೋದನ್ನ ಅವರು ಅರಿವು ಮಾಡ್ಕೋಬೇಕು. ಅದು ಹೊರತುಪಡಿಸಿ ಇವರ ನಡವಳಿಕೆಯಿಂದ ನಮ್ಮ ಪಕ್ಷಕ್ಕೆ ಹಾನಿಯಾಗಿದೆ. ನಮ್ಮ ಪ್ರತಿಭಟನೆ ಸರ್, ನಾನು ಹೇಳೋದು ಗಾಂಧಿಗೆ ಗಾಂಧೀಜಿಗೆ ಅವಮಾನ ಮಾಡ್ದಂಗೆ. ಇವ್ರು ಪ್ರತಿಭಟನೆಗೆ ಸತ್ಯಾಗ್ರಹ ಮಾಡಕ್ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಮಹಾತ್ಮ ಗಾಂಧಿಗೆ ಅವಮಾನ ಮಾಡ್ದಂಗೆ, ಸಂವಿಧಾನ ಧಕ್ಕೆ ಮಾಡ್ದಂಗೆ, ಪ್ರಜಾಪ್ರಭುತ್ವನ ವಿರೋಧ ಮಾಡ್ದಂಗೆ. ಇವರು ಪ್ರಜಾಪ್ರಭುತ್ವದ ವಿರೋಧಿ ಅಂತ. ಬ್ರಿಟಿಷರು ಮಹಾತ್ಮ ಗಾಂಧಿ ಅವರಿಗೆ ಸತ್ಯಾಗ್ರಹ ಮಾಡಕ್ಕೆ, ಹೋರಾಟ ಮಾಡಕ್ಕೆ, ಪ್ರತಿಭಟನೆ ಮಾಡಕ್ಕೆ ಹಕ್ಕು ಕೊಟ್ಟಿದ್ರು, ಸ್ವಾತಂತ್ರ್ಯ ಕೊಟ್ಟಿದ್ರು. ಸ್ವಾತಂತ್ರ್ಯ ಚಳವಳಿಲಿ ಇವ್ರು ಚಳವಳಿನೇ ಹತ್ತಿಕ್ತೀವಿ ಅಂದ್ರೆ.
ತಾಲೂಕಿನ ಸಂಕೇನಹಳ್ಳಿ ಗ್ರಾಮದಲ್ಲಿ ಬೀಸಿದ ಭಾರೀ ಬಿರುಗಾಳಿಗೆ ರೈತ ಕುಟುಂಬದ ಮನೆ ಮೇಲೆ ಹಾಕಿದ್ದ ಸಿಮೆಂಟ್ ಛಾವಣಿ ಹಾರಿ ಹೋಗಿರುವ ಘಟನೆ ನಡೆದಿದೆ. ಭಾರೀ ಬಿರುಗಾಳಿಗೆ ಸಂಕೇನಹಳ್ಳಿ ಗ್ರಾಮದ ರೈತ ಮಹಿಳೆ ಮುಳ್ಳಮ್ಮ ಅವರ ಮಗ ಅಣ್ಣಪ್ಪ ಎಂಬುವವರು ಇತ್ತೀಚೆಗಷ್ಟೇ ಸಾಲ ಮಾಡಿ ನಿರ್ಮಾಣ ಮಾಡಲಾಗಿದ್ದ ಸಿಮೆಂಟ್ ಶೀಟ್ ಸಂಪೂರ್ಣವಾಗಿ ಹಾರಿ ಹೋಗಿದೆ. ಜೊತೆಗೆ ಮನೆ ಗೋಡೆಗಳು ಸಹ ಬಿರುಕು ಬಿಟ್ಟು ಹಾನಿಯಾಗಿರುವ ಬಗ್ಗೆ ತಿಳಿದು ಬಂದಿದೆ. ಶೀಟ್ಗಳು ಇಪ್ಪತ್ತು ಅಡಿ ದೂರದಲ್ಲಿ ಗಾಳಿಗೆ ಹಾರಿ ಹೋಗಿ ಬಿದ್ದಿವೆ. ಈ ಸಂದರ್ಭದಲ್ಲಿ ಕುಟುಂಬದವರು ಜಮೀನಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ರು ಹಾಗೂ ಮನೆಯಲ್ಲಿ ಅಣ್ಣಪ್ಪ ಅವರ ಮಗ ಮನೆಯೊಳಗಿದ್ರೂ ಅದೃಷ್ಟವಶಾತ್ ಯಾವುದೇ ರೀತಿ ಪ್ರಾಣಾಪಾಯ ಸಂಭವಿಸಿಲ್ಲ. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಮನೆ ಮಾಲೀಕರಾದ ಮುಳ್ಳಮ್ಮ, ಇತ್ತೀಚೆಗಷ್ಟೇ ನಾವು ಸಾಲ ಮಾಡಿ ಮನೆಗೆ ಮೇಲ್ಛಾವಣಿ ನಿರ್ಮಿಸಿದ್ವು. ಆದರೆ ಏಕಾಏಕಿ ಬಂದಂತಹ ಬಿರುಗಾಳಿಗೆ ಎಲ್ಲವೂ ಹಾರಿ ಹೋಗಿದ್ದು, ಇದರಿಂದ ಅರವತ್ತು ಸಾವಿರಕ್ಕೂ ಹೆಚ್ಚು ನಷ್ಟವಾಗಿದೆ ಮತ್ತು ಮನೆ ನಿರ್ಮಿಸಲು ನಮ್ಮ ಹತ್ತಿರ ಹಣ ಇಲ್ಲದಾಗಿದೆ. ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಸೂಕ್ತ ಪರಿಹಾರ ನೀಡಬೇಕೆಂದು ಮನವಿ ಮಾಡಿದರು. H C N news, Belur.
ನನ್ನ ಹೆಸರು ಮುಳ್ಳಮ್ಮ, ನಮ್ಮೂರು ಸಂಕೇನಹಳ್ಳಿ. ಸಾಮಾನ್ಯ ಮಧ್ಯಾಹ್ನ ಎರಡು ಗಂಟೆ ಎರಡೂವರೆ ಟೈಮ್ನಲ್ಲಿ ಗ ಬಿರುಗಾಳಿ ಎದ್ಬಿಟ್ಟು ಮನೆಯೆಲ್ಲ ತುಂಬ ಲಾಸ್ ಆಗೋಯ್ತೆ. ಸೀಟೆಲ್ಲನೂ ಪೂರ್ತಿ ಎತ್ತಾಕೈತೆ. ಈಗ ನಾವು ಒಂದು ಅರವತ್ತು ಎಪ್ಪತ್ತು ಸಾವಿರ ಖರ್ಚು ಮಾಡಿ ಸಾಲ ಸಂಬಂಧ ಮಾಡಿ ಮನೆ ಮಾಡ್ಕೊಂಡಿರ್ತೀವಿ ಸರ್. ಇವಾಗ ನಮಗೆ ತುಂಬ ಲಾಸ್ ಐತೆ. ದಯವಿಟ್ಟು ನಮ್ಗೆ ಏನಾರ ಗೌರ್ಮೆಂಟಿಂದ ಸಹಾಯ ಕೊಡಬೇಕು ಸರ್.
ಸರ್, ನಾನು ಮುಳ್ಳಮ್ಮರ ಮಗ, ನಾನು ಅಣ್ಣಪ್ಪ ಶೆಟ್ಟಿ ಅಂತ, ಬೇಲೂರು ಸಂಕೇನಹಳ್ಳಿ. ತುಂಬ ಕಷ್ಟಪಟ್ಟು ಸಾಲ ಮಾಡಿ ಲೋನು ಪಾನು ಸಂಘದ ಹತ್ರನೂ ತುಂಬ ಗೋಳಾಡಿದ್ದೀವಿ ಸರ್. ದಯವಿಟ್ಟು ನನಗೊಂದು ಸ್ವಲ್ಪ ಹೆಲ್ಪ್ ಮಾಡಿ ಸರ್. ತುಂಬ ಕಷ್ಟದಲ್ಲಿದ್ದೀನಿ ಸರ್. ಇಲ್ಲಿ ನೋಡಿ ಸರ್, ಇಲ್ಲೆಲ್ಲ ನೋಡಿ ಸರ್. ತುಂಬ ಸಾಲ ಮಾಡೀನಿ ಸರ್. ಸಾಲ ಮಾಡಿ ಕಷ್ಟಪಟ್ಟು ಮನೆ ಮಾಡೀನಿ ಸರ್. ದಯವಿಟ್ಟು ಗೌರ್ಮೆಂಟಿಂದ ಒಂದು ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಸರ್.
H C N ನ್ಯೂಸ್ನಲ್ಲೀಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ನನ್ನ ಮಗ ತಬ್ಬಲಿಯಲ್ಲ, ನಮ್ಮ ಕುಟುಂಬದ ಯಾರಿಗೂ ಮೋಸ ಮಾಡಿಲ್ಲ, ಜನ ಈ ಬಾರಿ ನಮ್ಮನ್ನ ಕೈ ಬಿಡಬೇಡಿ ಎಂದು ಹಾಸನ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವರ ತಾಯಿ ಅನುಪಮ ಮಹೇಶ್ ಕಣ್ಣೀರಿಟ್ಟರು.
ತಾಲೂಕಿನ ಬಾಗೂರು ಹೋಬಳಿ ಎಂ ಶಿವರಾ ಗ್ರಾಮದಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಚುನಾವಣೆ ಪ್ರಚಾರದಲ್ಲಿ ಮಾತನಾಡಿ, ನಾನು ಹೊಳೆನರಸೀಪುರ ಕ್ಷೇತ್ರದಲ್ಲಿ ಎರಡು ಬಾರಿ ಸೋತಿದ್ದೇನೆ. ನನ್ನ ಮಗ ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಪ ಮತದ ಅಂತರದಲ್ಲಿ ಸೋತಿದ್ದಾನೆ. ನಾನು ಎಷ್ಟು ಬಾರಿ ಜನರ ಬಳಿ ಬರಬೇಕು? ದೇವೇಗೌಡರ ಕುಟುಂಬಕ್ಕೆ ಪ್ರಧಾನಿಯಿಂದ ಹಿಡಿದು ಮುಖ್ಯಮಂತ್ರಿ, ವಿಧಾನ ಪರಿಷತ್, ಲೋಕಸಭಾ ಸದಸ್ಯರ ಹುದ್ದೆಯನ್ನ ನೀಡಿದ್ದೀರಿ. ಆದರೆ ನಾವು ಏನು ತಪ್ಪು ಮಾಡಿದ್ದೇವೆ? ಅವರ ದರ್ಪ, ದುರಾಡಳಿತ, ದ್ವೇಷದ ರಾಜಕೀಯ ಈ ಬಾರಿ ಅಂತ್ಯವಾಗಲಿದೆ. ಒಂದು ತಾಯಿಯ ಕಣ್ಣೀರು ಮತ್ತೊಂದು ತಾಯಿಗೆ ಮಾತ್ರ ಅದರ ಮಹತ್ವ ಗೊತ್ತು. ನನಗಿರುವುದು ಒಬ್ಬನೇ ಮಗ, ಅವನೇನು ರಾಜಕೀಯಕ್ಕೆ ಬರುತ್ತಾನೆ ಎಂದು ಹೇಳಿರಲಿಲ್ಲ. ಆದರೆ ಹೈಕಮಾಂಡ್ ಅವರ ಒತ್ತಾಯದಿಂದ ಈ ಬಾರಿ ಲೋಕಸಭಾ ಚುನಾವಣೆಗೆ ನಿಂತಿದ್ದೇವೆ. ಈ ಚುನಾವಣೆ ಸ್ವಾಭಿಮಾನದ ಚುನಾವಣೆಯಾಗಿದ್ದು, ಸ್ವಾಭಿಮಾನವನ್ನ ಮತದಾರರು ಯಾವುದೇ ಕಾರಣಕ್ಕೂ ಮಾರಿಕೊಳ್ಳಬೇಡಿ. ನಿಮ್ಮ ಒಂದೊಂದು ಮತ ಒಂದು ಸ್ವಾಭಿಮಾನದ ಸಂಕೇತವಾಗಿದೆ. ನುಡಿದಂತೆ ನಡೆಯುತ್ತಿರುವ ಪಕ್ಷವೆಂದರೆ ಅದು ಕಾಂಗ್ರೆಸ್. ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದ ಹಾಗೆ ನಾವು ನಡೆದುಕೊಂಡಿದ್ದೇವೆ. ಐದು ಗ್ಯಾರಂಟಿಗಳನ್ನ ನೀಡುವ ಮೂಲಕ ನಾವು ಸುಳ್ಳು ಹೇಳುವುದಿಲ್ಲ ಎಂದು ಜನರಿಗೆ ತಿಳಿಸಿದ್ದೇವೆ ಎಂದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ನಮ್ಮ ತಾಯಿ ಬೇರೆಯಲ್ಲ, ಅನುಪಮ ಮಹೇಶ್ ಅವರು ಬೇರೆಯಲ್ಲ, ಅವರು ಕೂಡ ನಮಗೆ ತಾಯಿ ಇದ್ದಂತೆ. ಕಾಂಗ್ರೆಸ್ ಪಕ್ಷ ನಮಗೆ ಸಾಕಷ್ಟು ಸ್ಥಾನಮಾನವನ್ನ ನೀಡಿದೆ. ಈ ಬಾರಿ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗೆಲುವು ತಂದುಕೊಡುವ ಮೂಲಕ ಎನ್ಡಿಎ ಮೈತ್ರಿಕೂಟಕ್ಕೆ ಶಕ್ತಿ ತುಂಬುವ ಕೆಲಸವನ್ನ ಮಾಡುತ್ತೇವೆ. ವಿರೋಧ ಪಕ್ಷದ ನಾಯಕರು ಎಲ್ಲಸಲ್ಲದ ಸುಳ್ಳು ಭರವಸೆಗಳನ್ನ ನೀಡುತ್ತಾ ಬಂದಿದ್ದಾರೆ ಹಾಗೂ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಎಂದು ಊಹಾಪೋಹಗಳನ್ನು ಹಬ್ಬಿಸಿ ಜನರಿಗೆ ದಾರಿ ತಪ್ಪಿಸುತ್ತಿದ್ದಾರೆ. ಅವರಿಗೆ ದಾರಿ ತಪ್ಪಿಸುವ ಕೆಲಸ ಬಿಟ್ಟು ಬೇರೇನು ಗೊತ್ತಿಲ್ಲ. ಕುತಂತ್ರದಿಂದ ರಾಜಕೀಯ ಮಾಡುವುದನ್ನ ಬಿಟ್ಟು ನೇರವಾಗಿ ಚುನಾವಣೆ ಎದುರಿಸಲಿ. ಅದನ್ನ ಬಿಟ್ಟು ಬೇರೆಯವರಿಗೆ ಎತ್ತಿಕಟ್ಟುವ ಕೆಲಸ ಮಾಡಬಾರದು. ನನಗೆ ಬಾಗೂರು ಹೋಬಳಿಯಲ್ಲಿ ಅತಿ ಹೆಚ್ಚು ಮತ ನೀಡಿ ಬೆಂಬಲಿಸಿದ್ದೀರಿ. ಅದೇ ರೀತಿ ಈ ಬಾರಿ ಬಾಗೂರು ವ್ಯಾಪ್ತಿಯಲ್ಲಿ ಇಪ್ಪತ್ತು ಸಾವಿರ ಮತಗಳ ಅಂತರದ ಬೆಂಬಲವನ್ನ ನೀಡಬೇಕು. ಶ್ರೇಯಸ್ ಒಬ್ಬ ಅನಾಥ ಹುಡುಗ ಅಲ್ಲ, ಅವರು ನಮ್ಮೆಲ್ಲರ ಅಭ್ಯರ್ಥಿ. ಆ ಹುಡುಗನನ್ನ ನಾವು ಯಾವುದೇ ಕಾರಣಕ್ಕೂ ಕೈ ಬಿಡುವುದಿಲ್ಲ. ಪ್ರಜೆಗಳು ಪ್ರಜ್ಞಾವಂತರು. ಶ್ರೇಯಸ್ಗೆ ಯಾವುದೇ ದರ್ಪ, ಅಹಂ, ದೌರ್ಜನ್ಯ, ಅನ್ಯಾಯ ಎಸಗಿ ರಾಜಕೀಯ ಮಾಡಿಲ್ಲ. ಅವನೊಬ್ಬ ಪ್ರಾಮಾಣಿಕ ಹುಡುಗ. ಅವರನ್ನ ಚುನಾವಣೆಗೆ ನಿಲ್ಲಿಸಬೇಕೆಂದು ನಾವೆಲ್ಲ ನಾಯಕರು ಒಗ್ಗಟ್ಟಾಗಿ ಅಭ್ಯರ್ಥಿ ಮಾಡಿದ್ದೇವೆ. ಅವರ ತಾತ ಪುಟ್ಟಸ್ವಾಮಿಗೌಡರು ಮತ್ತು ಎಚ್ ಎಸ್ ಶ್ರೀಕಂಠಯ್ಯನವರ ಕೊಡುಗೆ ಈ ಜಿಲ್ಲೆಗೆ ಅಪಾರವಾಗಿದೆ. ಅವರ ಅಭಿವೃದ್ಧಿ ಕೆಲಸಗಳು ಈ ಬಾರಿ ಕೈ ಹಿಡಿಯಲಿವೆ. ಮೂವತ್ಮೂರು ವರ್ಷಗಳ ಹಿಂದೆ ಪುಟ್ಟಸ್ವಾಮಿಗೌಡರು ಲೋಕಸಭಾ ಸದಸ್ಯರಾಗಿದ್ದು ಬಿಟ್ರೆ ಈಗ ಅಂತಹ ಅವಕಾಶ ಜನರ ಬಳಿ ಬಂದಿದೆ. ಈ ಬಾರಿ ಕಾಂಗ್ರೆಸ್ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ತಮ್ಮ ಸಂಬಂಧಿಕರು ಹಾಗೂ ಸ್ನೇಹಿತರಿಗೆ ಕಾಂಗ್ರೆಸ್ ಪರವಾಗಿ ಬೆಂಬಲಿಸುವಂತೆ ಮತಯಾಚನೆ ಮಾಡಿ ಮತ ಹಾಕಿಸುವುದು ನಿಮ್ಮಗಳ ಜವಾಬ್ದಾರಿ. ಇದೊಂದು ಅವಕಾಶವನ್ನ ಕೈಚೆಲ್ಲಿದ್ರೆ ಮತ್ಯಾವುದೇ ಕಾರಣಕ್ಕೂ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸದೃಢವಾಗಿ ಕಟ್ಟಲು ಸಾಧ್ಯವಿಲ್ಲ. ಜನರ ಆಶಯದಂತೆ ನಾವು ಐದು ಗ್ಯಾರಂಟಿಗಳನ್ನ ನೀಡಿದ್ದು, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಉಚಿತ ವಿದ್ಯುತ್, ಎರಡು ಸಾವಿರ ಹಣವನ್ನ ನೀಡುತ್ತಿದ್ದೇವೆ. ನುಡಿದಂತೆ ನಡೆಯುವ ಸರ್ಕಾರ ಯಾವುದಾದರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಇಂಥ ಪಕ್ಷವನ್ನ ಬೆಂಬಲಿಸಿ ಈ ಬಾರಿ ಚುನಾವಣೆಯಲ್ಲಿ ಅಧಿಕ ಮತಗಳ ಅಂತರದಿಂದ ಗೆಲ್ಲಿಸಿಕೊಡಬೇಕೆಂದು ಮನವಿ ಮಾಡ್ತೇನೆ ಎಂದರು.
ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಮಾತನಾಡಿ, ಜಿಲ್ಲೆಗೆ ನಮ್ಮ ತಾತ ನೀಡಿರುವ ಕೊಡುಗೆ ಅಪಾರ. ಅವರ ನಡೆನುಡಿ ನಮ್ಮೆಲ್ಲರಿಗೂ ಆದರ್ಶವಾಗಿದೆ. ಈ ಬಾರಿ ಜಿಲ್ಲೆಯಲ್ಲಿ ಉತ್ತಮ ವಾತಾವರಣವಿದ್ದು ಪಕ್ಷದ ಎಲ್ಲ ಕಾರ್ಯಕರ್ತರು, ತಾಯಂದಿರು, ಮುಖಂಡರು ಸೇರಿ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಬೇಕು. ಇಂತಹ ಅವಕಾಶವನ್ನ ಕಳೆದುಕೊಳ್ಳಲು ನಾವು ಬಯಸುವುದಿಲ್ಲ. ಕಾಂಗ್ರೆಸ್ ಒಂದು ನಿಷ್ಠಾವಂತ ಪ್ರಾಮಾಣಿಕ ಪಕ್ಷ. ಪಕ್ಷದ ಸಿದ್ಧಾಂತ ಉತ್ತಮವಾಗಿದ್ದು ಕಾಂಗ್ರೆಸ್ ಪಕ್ಷ ಬಡವರು, ದೀನದಲಿತರು, ಶೋಷಿತರು, ಹಿಂದುಳಿದವರಿಗೆ ಬೆಂಬಲ ನೀಡುತ್ತಾ ಬಂದಿದೆ. ಈ ಬಾರಿ ಎರಡು ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲ್ಲಿಸಿಕೊಡಲು ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡ, ಮಾಜಿ ಜಿಲ್ಲಾಧ್ಯಕ್ಷ ಜಾವಗಲ್ ಪ್ರಸನ್ನ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜತ್ತೇನಹಳ್ಳಿ ರಾಮಚಂದ್ರು, ಮಂಜೇಗೌಡ, ವಿದ್ಯುತ್ ನಿಗಮ ಮಂಡಳಿ ಅಧ್ಯಕ್ಷ ಲಿಖಿತ್ ರಾಗರಾವ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಂ ಶಂಕರ್, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷ ವಿಜಯಕುಮಾರ್, ಆರ್ಟಿಒ ಮಂಜೇಗೌಡ, ಕಿಶೋರ್ ಹೊನ್ನೇನಹಳ್ಳಿ, ಶಂಕರಲಿಂಗೇಗೌಡ ಮತ್ತಿತರರು ಹಾಜರಿದ್ದರು. H C N news, Channarayapatna.
ತಾತಂದಿರಾದಂತಹ ಪುಟ್ಟಸ್ವಾಮಿ ಗೌಡ್ರು, ಶ್ರೀಕಂಠ, ನಾನ್ ಕೇಳ್ಕೊಳ್ಳೋದು ಒಂದೇ, ಈ ಬಾರಿ ಬದಲಾವಣೆಯನ್ನ ನೀವೆಲ್ಲರೂ ಒಗ್ಗಟ್ಟಾಗಿ ತರ್ಬೇಕಂತ ನಾನು ವಿನಮ್ರವಾಗಿ ವೇದಿಕೆಯಲ್ಲಿ ಹಾಸನ ತಾವೆಲ್ಲರ ನೆಚ್ಚಿನ ಕಾರ್ಯಕರ್ತ ಬಂದವರಿಗೆ, ನಮ್ಮ ತಾಯಂದಿರಿಗೆ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಗೆಲ್ಲ ಗೊತ್ತಿರೋಂಗೆ ನಾನು, ಗೋಪಾಲ್ ಚಮ್ಮಣ್ಣ ಎಲ್ಲ ಕಳೆದ ಚುನಾವಣೆಯಲ್ಲಿ ನಿಂತು ಅತಿ ಹತ್ರಕ್ಕೆ ಬಂದು ಗೆಲುವಿನ ದಡ ಸೇರಕ್ಕಾಗದೆ ನಾವೆಲ್ಲ ಹತ್ರದ ಅಲ್ಪ ಮತಗಳಿಂದ ನಾವೆಲ್ಲ ಸೋತ್ವಿ. ನಿಮ್ಮೆಲ್ಲರ.
ಅತಿ ಹೆಚ್ಚು ಮತದಾರರು ನನ್ನ ತಾಯಂದ್ರೆಲ್ಲ ಬಂದಿದ್ದೀರಾ, ನೀವು ಬಂದಿದ್ದೀರಾ, ನೀವೆಲ್ಲರೂ ಕೂಡ ಶ್ರೇಯಸ್ ಪಟೇಲ್ನ ಆಶೀರ್ವಾದವನ್ನ ನೀವೆಲ್ಲ ಮಾಡ್ಲಿಕ್ಕೆ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆ ನಡೆಯೋ ಸಂದರ್ಭದಲ್ಲಿ ಆಶೀರ್ವಾದ ಮಾಡಕ್ ಬಂದಿದ್ದೀರಾ ನೀವೆಲ್ಲರೂ ಕೂಡ. ಸ್ಟೇಜ್ ಹಾಕ್ಸಿದಾಗ ಎಷ್ಟು ಜನ ಬರ್ತಾರೆ ಏನು ಅಂತ ನೀವೆಲ್ಲ ಬಂದಿರೋದು ನೋಡಿದ್ರೆ ಶ್ರೇಯಸ್ಗೆ ಬಾಗೂರು ಹೋಬಳಿಯಿಂದನೇ ಐದು ಸಾವಿರಕ್ಕೂ ಹೆಚ್ಚು ಮತವನ್ನ ನೀವು ನೀಡ್ತೀರಂತ ಭರವಸೆಯನ್ನ ಶ್ರೇಯಸ್ ಮುಖಾಂತರ ನಿಮ್ಗೆ ಕೊಡ್ತೀವಿ. ಯಾಕೆಂದ್ರೆ ಇಂಥ ಒಂದು ಈ ಕಾರ್ಯಕ್ರಮಗಳು ನಾನು.
H C N ನ್ಯೂಸ್ನಲ್ಲೀಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ.
ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಮುತ್ತು ಮಾರಿಯಮ್ಮನವರ ಜಾತ್ರೆ ಹಾಗೂ ಸುತ್ತಮುತ್ತಲಿನ ಗ್ರಾಮದವರು ಒಗ್ಗೂಡಿ ಕರಗ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದು ಸ್ನಾತಕೋತ್ತರ ವಿದ್ಯಾರ್ಥಿ ಅಜಿತ್ ತಿಳಿಸಿದರು. ಬೇಲೂರು ತಾಲೂಕಿನ ಅರೆಹಳ್ಳಿ ಪಟ್ಟಣದ ಉಲ್ಲಾಸನಗರದಲ್ಲಿ ಏರ್ಪಡಿಸಲಾಗಿದ್ದ ಮುತ್ತು ಮಾರಿಯಮ್ಮನವರ ಜಾತ್ರೆ ಹಾಗೂ ಕರಗ ಮಹೋತ್ಸವವನ್ನು ಕುರಿತು ಮಾತನಾಡಿದ ಅವರು, ಮೂರು ದಿನಗಳ ಕಾಲ ಜಾತ್ರಾ ಮಹೋತ್ಸವ ಜರುಗಿತು. ಜಾತ್ರೆ ಅಂಗವಾಗಿ ನಡೆದ ಪೂಜಾ ಕಾರ್ಯಕ್ರಮದ ಮೊದಲ ರಾತ್ರಿ ಬಾಳುಗುಲ್ಲಿಯಲ್ಲಿರುವ ಕೆರೆಯ ಬಳಿ ತೆರಳಿ ಕಳಸ ಪೂಜೆಯನ್ನ ಸಲ್ಲಿಸಿ ಕರಗವನ್ನ ತೊಡಿಸಲಾಯಿತು. ಎರಡನೇ ದಿನ ಬೆಳಗ್ಗೆ ದಿವ್ಯಾಭಿಷೇಕ, ಹೋಮ ಹವನಗಳನ್ನು ನಡೆಸಲಾಯಿತು. ಈ ಪೂಜಾ ಮಹೋತ್ಸವಕ್ಕೆ ಚಿಕ್ಕಮಗಳೂರು ಮತ್ತು ಸ್ಥಳೀಯ ಕಲಾ ತಂಡದವರು ಆಗಮಿಸಿ ವಾದ್ಯಗೋಷ್ಠಿ ನಡೆಸಿಕೊಟ್ರು. ಹರಕೆ ಕರಗವನ್ನ ಸಂಪ್ರದಾಯ ಉಡುಗೆಯಾದ ಹಳದಿ ಸೀರೆಯನ್ನುಟ್ಟು ಮಹಿಳೆಯರು ದೇವರನ್ನ ತಲೆ ಮೇಲೆ ಹೊತ್ತು ವಾದ್ಯದೊಂದಿಗೆ ಉಲ್ಲಾಸನಗರದಿಂದ ರೋಟರಿ ಭವನದ ಮಾರ್ಗವಾಗಿ ಮೆರವಣಿಗೆ ಹೊರಟು ಅಂಬೇಡ್ಕರ್ ವೃತ್ತ ತಲುಪಿ ಪುನಃ ದೇವಸ್ಥಾನಕ್ಕೆ ಬರಲಾಯಿತು. ಇದಾದ ಬಳಿಕ ದೇವರಿಗೆ ನೈವೇದ್ಯವನ್ನ ಅರ್ಪಿಸಲಾಯಿತು. ಪೂಜೆಯ ಕೊನೆಯ ದಿನ ತಮಿಳು ಸಂಪ್ರದಾಯದಂತೆ ಪರಸ್ಪರ ಹೋಳಿಯನ್ನ ಎರಚುವ ಮುಖಾಂತರ ಜಾತ್ರಾ ಮಹೋತ್ಸವ ಸಂಪನ್ನಗೊಂಡಿತು ಎಂದರು. ಈ ವೇಳೆ ಶ್ರೀ ಮುತ್ತುಮಾರಿಯಮ್ಮ ದೇವಸ್ಥಾನ ಸಮಿತಿ ಅಧ್ಯಕ್ಷ ಸುಬ್ರಹ್ಮಣ್ಯ, ಉಪಾಧ್ಯಕ್ಷ ಮಣಿಕಂಠ, ಖಜಾಂಚಿ ವಿಜಯ್ ಹಾಗೂ ಗ್ರಾಮಸ್ಥರು ಪ್ರಮುಖ ಪಾತ್ರ ವಹಿಸಿದ್ರು. H C N news, Belur. Lok Sabha ಚುನಾವಣೆಯಲ್ಲಿ ಈ ಬಾರಿ ಮತದಾರರು ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರನ್ನ ಬೆಂಬಲಿಸುವಂತೆ ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಒಕ್ಕೂಟದಿಂದ ಅಣ್ಣ ತಮ್ಮಂದಿರಂತೆ ಚುನಾವಣೆಯನ್ನು ನಡೆಸಲು ಮುಂದಾಗಿದ್ದೇವೆ. ಆ ನಿಟ್ಟಿನಲ್ಲಿ ಈ ಎರಡು ಪಕ್ಷಗಳ ಆಸೆಯಂತೆ ಮುಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಹುದ್ದೆಯನ್ನು ಅಲಂಕರಿಸಿ ರಾಷ್ಟ್ರ ಕಟ್ಟುವ ಕೆಲಸ ಇನ್ನೂ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡುವ ಸಲುವಾಗಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತು ರಾಜ್ಯ ನಾಯಕರಾದ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರ ಆಸೆಯಾಗಿದೆ. ಅದರಂತೆ ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಎನ್ಡಿಎ ಅಭ್ಯರ್ಥಿಗಳು ಗೆಲುವು ಸಾಧಿಸುವುದು ಖಚಿತ. ಅದರಲ್ಲಿ ಇಪ್ಪತ್ತೈದು ಸ್ಥಾನಗಳು ಬಿಜೆಪಿ ಪಕ್ಷದಾಗಿದ್ದು, ಉಳಿದ ಮೂರು ಸ್ಥಾನಗಳು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಈ ಗೆಲುವು ನರೇಂದ್ರ ಮೋದಿಜಿಯವರ ಗೆಲುವಾಗಿದೆ. ಅದರಂತೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರಿಗೆ ಜಿಲ್ಲೆಯ ಮತ್ತು ತಾಲೂಕಿನ ಜನತೆ ಹೆಚ್ಚಿನ ಮತಗಳನ್ನು ನೀಡುವ ಮೂಲಕ ಜಯಶೀಲರನ್ನಾಗಿ ಮಾಡಬೇಕಾಗಿ ವಿನಂತಿ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಅಣತಿ ಆನಂದ್ ಮಾತನಾಡಿ, ಲೋಕಸಭಾ ಚುನಾವಣೆಯು ಈ ಬಾರಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಮೈತ್ರಿ ಚುನಾವಣೆಯಾಗಿದ್ದು, ಈ ಚುನಾವಣೆಯಲ್ಲಿ ಯಾವುದೇ ರೀತಿ ತಾರತಮ್ಯ ಇಲ್ಲದೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಮೈತ್ರಿಯಿಂದ ಒಗ್ಗಟ್ಟಿನಿಂದ ಚುನಾವಣೆ ಮಾಡಲು ನಮ್ಮ ರಾಜ್ಯ ನಾಯಕರು ಮತ್ತು ರಾಷ್ಟ್ರ ನಾಯಕರುಗಳು ಸೂಚನೆ ನೀಡಿದ್ದಾರೆ. ಅದರ ಅನ್ವಯ ನಮ್ಮ ಲೋಕಸಭಾ ಅಭ್ಯರ್ಥಿ ಜೆಡಿಎಸ್ ಪಕ್ಷದವರೇ ಆಗಿರಬಹುದು, ಆದರೆ ನಮ್ಮ ರಾಜ್ಯ ನಾಯಕರ ಮತ್ತು ರಾಷ್ಟ್ರ ನಾಯಕರ ಸೂಚಿಯಂತೆ ಇಂದು ಚುನಾವಣೆಯಲ್ಲಿ ನಾವು ಜೆಡಿಎಸ್ ಪರ ಅಭ್ಯರ್ಥಿಗೆ ಬೆಂಬಲಿಸುತ್ತಿದ್ದೇವೆ. ಈ ಬೆಂಬಲ ರಾಷ್ಟ್ರದಲ್ಲಿ ನಾನೂರಕ್ಕೂ ಅಧಿಕ ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆ ಇದೆ. ಈ ಸಾಧ್ಯತೆ ಹಿಂದೆ ನರೇಂದ್ರ ಮೋದಿಜಿಯವರ ಪಾತ್ರ ಬಹುಮುಖ್ಯವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಪರಮದೇವರಾಜೇಗೌಡ, ಜೆಡಿಎಸ್ ಮುಖಂಡರಾದ ಮಂಜುನಾಥ್, ರಾಮಣ್ಣ, ಬಿಜೆಪಿ ತಾಲೂಕು ಅಧ್ಯಕ್ಷ ರವಿ ದಮ್ಮನಿಂಗಲ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಬಿಜೆಪಿ ಮುಖಂಡ ಶಿವನಂಜೇಗೌಡ, ಮಾಜಿ ಪುರಸಭಾ ಸದಸ್ಯ ನಂಜುಂಡ ಮೈಮ್ ಇನ್ನು ಮುಂತಾದವರು ಹಾಜರಿದ್ದರು. H C N news, Channarayapatna.
Prajwal
ಅವರು ಈಗಾಗಲೇ ಸ್ಪರ್ಧೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಆ ಸ ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ, ನಾಮಪತ್ರವನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ಮಾನ್ಯ ದೇವೇಗೌಡರು ಸಾಹೇಬರ ಜೊತೆ ರಾಜ್ಯ ಘಟಕದ ಮಾನ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸದಾನಂದ ಗೌಡರು ಆ ನಾಮಪತ್ರ ಸಲ್ಲಿಕೆಯ ಸಮಾರಂಭದಲ್ಲಿ ಬಂದು ಈ ಒಂದು ವ್ಯವಸ್ಥೆಗೆ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದಾರೆ. ಅದೇ ರೀತಿ ರಾಜ್ಯದಲ್ಲಿ ಮಾನ್ಯ ಯಡಿಯೂರಪ್ಪನವರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು, ಜಿ ಟಿ ದೇವೇಗೌಡರು, ಅಶೋಕ್ ಅವರು ನೇತೃತ್ವದಲ್ಲಿ ಇವತ್ತು ಸಂಘಟನೆ ದೃಷ್ಟಿಯಿಂದ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಸಮನ್ವಯ ಸಮಿತಿಯ ಸಭೆ ಯಶಸ್ವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ದೇವೇಗೌಡರ ಸಾವಿನ ಬಗ್ಗೆ ಲಘುವಾಗಿ ಮಾತನಾಡಿರುವ ಸಚಿವ ರಾಜಣ್ಣಗೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜನರು ತಕ್ಕ ಉತ್ತರ ಕೊಡಲಿದ್ದಾರೆ. ನಮ್ಮ ಗುರಿ ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡೋದು, ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಹೇಳಿಕೆ. ಹೈಟೆನ್ಷನ್ ವೈರ್ಗೆ ಏಣಿ ತಗುಲಿ ಕೂಲಿ ಕಾರ್ಮಿಕ ಸ್ಥಳದಲ್ಲೇ ಸಾವು. ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ದೊಡ್ಡಸಾಲಾವರ ಗ್ರಾಮದಲ್ಲಿ ಘಟನೆ. ಸ್ಥಳಕ್ಕೆ ತಹಸೀಲ್ದಾರ್ ಎಂ ಮಮತಾ ಭೇಟಿ, ಪರಿಹಾರ ಕೊಡುವಂತೆ ತೋಟದ ಮಾಲೀಕರಿಗೆ ಸೂಚನೆ. ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಬಂಧನ ಖಂಡಿಸಿ ಪ್ರತಿಭಟಿಸುವುದಾಗಿ ಎಎಪಿಯಿಂದ ಡಿಸಿಗೆ ಮನವಿ. ಚುನಾವಣಾ ನೀತಿ ಸಂಹಿತೆ ಇರುವುದರಿಂದ ಪ್ರತಿಭಟನೆಗೆ ಅವಕಾಶ ನಿರಾಕರಿಸಿದ ಜಿಲ್ಲಾಧಿಕಾರಿ. ಖಂಡಿಸಿ ಬೇಸರ ವ್ಯಕ್ತಪಡಿಸಿದ ಆಮ್ ಆದ್ಮಿ ರಾಜ್ಯ ಉಪಾಧ್ಯಕ್ಷ ಅಗಿಲೆ ಯೋಗೇಶ್. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.